ರಾಮು ಮತ್ತು ಶ್ಯಾಮು ಎಂಬ ಇಬ್ಬರು ಚೆನ್ನಾಗಿಯೇ ಗೆಳೆಯರು. ಅವರ ಸ್ನೇಹ ಬಾಲ್ಯದಿಂದಲೇ ಅಳಿಸಿಮಾಡಲಾಗದಂಥದ್ದು. ಆದರೆ ಒಮ್ಮೆ ಚಿಕ್ಕದುದರಿಂದ ಆರಂಭವಾದ ಗಲಾಟೆಯು ದೊಡ್ಡದಾಗಿ, ಅವರು ಮಾತನಾಡುವುದನ್ನು ನಿಲ್ಲಿಸಿದರು. ಹಬ್ಬಗಳು ಅವರನ್ನು ಮತ್ತೆ ಜೋಡಿಸಲು ಸಾಧ್ಯವಾಗಲಿಲ್ಲ. ಹೋಳಿ ಹಬ್ಬದಂದು ಊರಿನ ಜನರು ಬಣ್ಣಗಳಿಂದ ಆಟವಾಡಲು ಸಂಭ್ರಮಿಸುತ್ತಿದ್ದರು. ಶ್ಯಾಮು ಮನೆಯಿಂದ ಹೊರಬರುವ ಆಸಕ್ತಿಯಿಲ್ಲದೆ ಕುಳಿತ. ರಾಮು ಸಹ ಸ್ನೇಹವನ್ನು ಮರೆಯಲಾಗದೆ ಅದೇ ಹಬ್ಬದ ನೆನಪಿನಲ್ಲಿ ಅದನ್ನು ಪುನಃ ಹುಟ್ಟಿಸುವ ನಿರ್ಧಾರ ಮಾಡಿದ್ದ. ರಾಮು ಬಣ್ಣದ ಒತ್ತೆಯೊಂದಿಗೆ ಶ್ಯಾಮು ಮನೆಗೆ ಹೋದ. ಅವನು ಕುರ್ಚಿಯಲ್ಲಿ ಬೇಸರದಿಂದ ಕುಳಿತಿದ್ದ. ಏನೂ ಹೇಳದೆ ರಾಮು ಹಸಿರು ಬಣ್ಣವನ್ನು ಶ್ಯಾಮು ಮುಖಕ್ಕೆ ಅಪ್ಪಳಿಸಿದ. ಶ್ಯಾಮು ಆಶ್ಚರ್ಯದಿಂದ ಅವನತ್ತ ನೋಡಿದ. ಕ್ಷಣಾರ್ಧದಲ್ಲಿ ಅವನು ಚಿದಂಬರನ ನಗುವಿನಿಂದ ಕೆಂಪು ಬಣ್ಣವನ್ನು ರಾಮುವಿನ ಮೇಲಿಟ್ಟ. ಈಚಿನ ಸಿಟ್ಟು, ದ್ವೇಷ ಎಲ್ಲವೂ ಬಣ್ಣದ ಹೊಳೆಗಳಲ್ಲಿ ಕರಗಿ ಹೋಯಿತು. ಇಬ್ಬರೂ ಅಪ್ಪಿಕೊಂಡು ಪುನಃ ಗೆಳೆಯರಾದರು. ಹೋಳಿ ಹಬ್ಬದ ಮೋಡಿಯಲ್ಲಿ ಸ್ನೇಹ ಮತ್ತು ಪ್ರೀತಿಯ ಬಣ್ಣಗಳು ಗಿಡಮೂಳೆಗೊಂಡವು.